ನೋಡಿ, ಇಲ್ಲಿಂದ ಈಗ ನಾವು ಬೋಟಲ್ಲಿ ಹೋಗ್ಬೇಕು ಒಂದು ನಾಲ್ಕು ಕಿಲೋಮೀಟ್ರು. ಈಗ ಸಮುದ್ರದ ದಂಡೆಗೆ ಬಂದಿದ್ದೀವಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬೆಳಬೆಳಗ್ಗೆ ಎದ್ದು ಎಲ್ಲಪ್ಪ ಬೋಟಲ್ಲಿ ಹೋಗ್ತಿದ್ಯಾ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಎಲ್ಲೂ ಇಲ್ಲ ರೀ. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಂತಹ ಜಾಗ ಬೇಟ್ ದ್ವಾರಕಾಗೆ ಹೋಗ್ತಿದ್ದೀನಿ. ನೀವು ದ್ವಾರಕ ನೋಡಿದರೆ ಆ ದ್ವಾರಕದಿಂದ ಮೂವತ್ತೈದು ಕಿಲೋಮೀಟ್ರು ಬೇಟ್ ದ್ವಾರಕ ಅಂತ ಸಿಗುತ್ತೆ. ನೀವು ಮೂವತ್ತು ಕಿಲೋಮೀಟ್ರ್ ಬಂದರೆ ಇನ್ನು ನಾಲ್ಕು ಕಿಲೋಮೀಟ್ರು ಬೋಟಲ್ಲಿ ಹೋಗಬೇಕು. ಆ ಬೋಟಲ್ಲಿ ಹೋಗೋದಕ್ಕೆ ನಾನೀಗ ರೆಡಿಯಾಗಿ ಬಂದಿದ್ದೀನಿ. ಬನ್ನಿ ಬೋಟ್ ಹತ್ತೋಣ.
ಹಳ್ಳಿಗಳಲ್ಲಿ ವಾರಕ್ಕೊಂದ್ಸಲಿ ಸಂತೆ ಆದಾಗ ಈ ಸಂತೆಗೆ ಕುರಿನ್ ತುಂಬ್ತಾರಲ್ಲ, ಹಂಗೆ ಈ ಬೋಟ್ ತುಂಬಿದ್ರು ಕೂಡ ಜನಗಳನ್ನ ತುಂಬಿ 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 ಕಳಿಸ್ತಾವನೆ, ಹೋಗು ಹೋಗು ಒಳಗಡೆ ಅಂತ.
ಇರೋ ಜನ ಎಲ್ಲ ಖಾಲಿ ಆಗೋದ್ರು ಗುರು, ಇದೊಂದೇ ಬೋಟಲ್ಲಿ.
ಈ ಸೀಟ್ ಇಲ್ಲ ಅಂದ್ರೆ ಕೆಳಗಡೆ ಕೂರ್ತೀವಲ್ಲ, ಹಂಗೆ ಬೋಟ್ ಕೆಳಗಡೆ ಎಲ್ಲ ಕೂರ್ತಾವ್ರು ಫುಲ್ಲು.
ಬೋಟಲ್ಲಿ ಜಾಗ ಇದೆಯೋ ಅಲ್ವಾ ಗೊತ್ತಿಲ್ಲ, ಒಟ್ನಲ್ಲಿ ಬಂದವರೆಲ್ಲ ಕೂತ್ಕೊಬೇಕಷ್ಟೇ. ಯಾಕೆಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅಣ್ಣ ಹಿಂದ್ಗಡೆ ದುಡ್ಡು ಕಲೆಕ್ಟ್ ಮಾಡೋಂಥ ಬ್ಯುಸಿ ಇಲ್ಲವನೇ. ಇಲ್ಲಿಂದ ಸುಮಾರು ಒಂದು ಮುಕ್ಕಾಲು ಗಂಟೆ ಜರ್ನಿ ಇದೆ. ಈ ಜರ್ನಿಯಲ್ಲಿ ನಾನು ಜೊತೆಗಿದ್ದಾಗ ಎಂತೆಂಥ ಸೊಗಸಾದ ಹಾಡುಗಳು ಆಡಿದ್ರು ಅಂದರೆ ನನ್ನ ದುರಾದೃಷ್ಟ ಡಾಟಾ ಪೂರ್ತಿ ಡಿಲೀಟ್ ಆಗೋಗಿದೆ ಕಣ್ರಿ.
ಮಾಧವನ ಜನನದಿಂ ಭುವನ ಬೃಂದಾವನ, ಮಾಧವನ ಜನನದಿಂ ಭುವನ ಬೃಂದಾವನ, ಕೇಶವನಾಗಮನದಿಂ ಚಂದನಂದನವನ, ಕಂಸ ಜರಾಸಂಧರಿಂದ ಕಂಪಿಸಿರಲು ಅವನಿ ಜನ, ಕಂಸ ಜರಾಸಂಧರಿಂದ ಕಂಪಿಸಿರಲು ಅವನಿ ಜನ, ಧರೆಯನುಳಿಸಲೆಂದು ಬಂದ ದೇವಕೀ ನಂದನ.
ಅದೆಂಗೆ ಮೂವತ್ತೈದು ನಿಮಿಷ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ ಕಣ್ರಿ. ಹೆಂಗ ಪಟ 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 ಅಂತ ಬಂದ್ಬಿಟ್ರು. ಪಟ ಪಟ ಅಂತ ಹೇಳ್ಕೊಂಡು ಇಲ್ಲಿಂದ ಒಂದು ಅರ್ಧ ಗಂಟೆ ನಡೆದ್ವಿ. ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಅರ್ಧ ಗಂಟೆ ನಡೆಯೋಷ್ಟೇನಿಲ್ಲ, ಬೇಗ ಸಿಗುತ್ತೆ. ಆದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಮತ್ತು ಜನ ಜಾಸ್ತಿ ಇರೋದ್ರಿಂದ ನಮಗೆ ಬೇಗ ಮೂವ್ ಆಗೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಇಲ್ಲಿ ಇಳಿದ ಮೇಲೆ ಕೃಷ್ಣನ ಒಂದು ವಿಚಾರ ನೆನಪಾಗ್ತಿತ್ತು. ಕೃಷ್ಣ ಹದಿನಾರು ಸಾವಿರ ಮಹಿಳೆಯರನ್ನ ರಾಕ್ಷಸರ ಬಂಧನದಿಂದ ಬಿಡುಗಡೆ ಮಾಡ್ಬಿಟ್ಟ. ರಾಕ್ಷಸರ ಬಂಧನದಿಂದ ವಿಮುಕ್ತಿ ಮಾಡ್ಬಿಟ್ಟ ನಮ್ಮನ್ನ. ಆದರೆ ನಮ್ಮನ್ನ ಕುಟುಂಬನೂ ಒಪ್ಪಲ್ಲ, ಸಮಾಜನೂ ಒಪ್ಪಲ್ಲ, ನಾವೇನು ಮಾಡೋಣ, ಎಲ್ಲಿ ಬದುಕೋಣ, ಎಲ್ಲೋಗೋಣ ಅಂತ ಹೇಳಿದಾಗ ಕೃಷ್ಣ ವಾಗ್ದಾನ ನೀಡ್ತಾನೆ. ಯಾರೇ ನಿಮ್ಮನ್ನು ಕೇಳಿದ್ರು ಕೃಷ್ಣ ನನ್ನ ಗಂಡ ಅಂತೇಳಿ ಅಂತ ನೀವು ಕಿಂಡಲ್ ಮಾಡ್ತೀರಾ. ಕೃಷ್ಣ ಹದಿನಾರು ಸಾವಿರ ಮದುವೆ ಆದ, ನಾನೊಂದು ಆರು ಜನ ಆದರೂ ಮಗದ್ ಬೇಡವಾ ಅಂತ ಹೇಳ್ತೀರಾ. ಆದರೆ ಕೃಷ್ಣನನ್ನ ಅರ್ಥ ಮಾಡ್ಕೊಳೋಂಥ ಕೆಪಾಸಿಟಿ ನಮಗೆ ಬಂದ್ಬಿಟ್ಟಿದ್ರೆ ಇವಷ್ಟು ಸಮಸ್ಯೆನೇ ಇರ್ತಿರಲಿಲ್ಲ ಬಿಡಿ. ಆದರೆ ಕೃಷ್ಣ ಅಷ್ಟಕ್ಕೆ ನಿಲ್ಲದೆ ಆ ಇದೇ ಸಮುದ್ರವನ್ನು, ಇದೇ ಹಡಗುಗಳನ್ನು ಉಪಯೋಗಿಸ್ಕೊಂಡು ಭಾರತದಲ್ಲಿ ಸಿಗುವಂಥ ಮಸಾಲೆ ಪದಾರ್ಥ, ಬಟ್ಟೆಗಳು ಇತ್ಯಾದಿ ಅನೇಕ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಅವ್ರನ್ನ ಕುಬೇರನನ್ನಾಗಿ ಮಾಡ್ದ, ಶ್ರೀಮಂತನನ್ನಾಗಿ ಮಾಡ್ದ, ಅವ್ರಿಗೆ ಯಾವುದೇ ಇಲ್ಲದಂತೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದ. ಹೀಗೆ ಕೃಷ್ಣನ ಐಡಿಯಾಲಜಿಗಳನ್ನ ಯೋಚನೆ ಮಾಡ್ತಾ ಹೋದ್ರೆ ನಾವಂತೂ ಕಳೆದೇ ಹೋಗ್ಬಿಡ್ತೀವಿ. ಸದ್ಯಕ್ಕೂ ಎಲ್ಲೂ ಹೋಗೋದು ಬೇಡ, ಈಗ ಬನ್ನಿ ಕೃಷ್ಣ ಹುಟ್ಟಿದಂಥ ಜಾಗವನ್ನ ನೋಡೋಣ, ಬಂದೇ ಬಿಡ್ತು.
ಹುಟ್ಟಿದಂತಹ ಜಾಗವೇ ಈ ಕೃಷ್ಣನ ಜನನ ಜನ್ಮಭೂಮಿ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಆ ಕೃಷ್ಣ ಭೂಮಿ ಸಿಗುತ್ತೆ. ಆದ್ರೆ ಇಲ್ಲಿ ಮೊಬೈಲ್ ಅಲೋಡ್ ಇಲ್ಲ. ಒಂದು ಮನಸ್ಸಿಗೆ ಅತ್ಯಂತ ನೋವನ್ನ ಕೊಡುವಂತಹ ವಿಚಾರ ಏನು ಅಂತಂದ್ರೆ, ಆ ಜನನ ಆದಂತಹ ಸ್ಥಳ ಇದೆಯಲ್ಲ, ಮೂಲ ಸ್ಥಳ, ಅದನ್ನ ಅಷ್ಟನ್ನು ಒಡೆದು ಮತ್ತೆ ಹೊಸದಾಗಿ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ. ಅದು ಅತ್ಯಂತ ನನಗೆ ನೋವನ್ನು ಕೊಡುವಂತಹ ಸಂಗತಿ. ಇತಿಹಾಸವನ್ನ ಇದ್ದಾಗೆ ಇದ್ದು ಸಂರಕ್ಷಣೆ ಮಾಡಿ ನೋಡ್ಕೊಂಡ್ರೆ ತುಂಬಾ ಖುಷಿ. ನೋಡಿ, ನಿನ್ನೆ ಜಾಂಬುವಂತನ ಗುಹೆಗೆ ಹೋಗಿದ್ವಿ. ಆ ಜಾಂಬುವಂತನ ಗುಹೆ ಹಾಗೆ ಉಳಿಸ್ಕೊಂಡಿದ್ದಾರೆ. ಹಿರಿಯರು ಬಾಳಿ ಬದುಕಿದಂತಹ ಒಂದೊಂದು ಗೋಡೆ, ಒಂದೊಂದು ಇಟ್ಟಿಗೆ, ಒಂದೊಂದು ಇಂಚ್ ಇರುತ್ತಲ್ಲ, ಅದು ನಮಗೆ ಅತ್ಯಂತ ಪವಿತ್ರ ಮತ್ತೆ ನಮಗೊಂದು ಭಾವನಾತ್ಮಕವಾಗಿ ಕನೆಕ್ಟ್ ಆಗುವಂತಹ ಒಂದು ವಿಚಾರ. ಆದ್ರೆ ಇಲ್ಲಿ ಹೊಸದಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಆದ್ರೆ ಹೊಸದಾಗಿ ಮಾಡಿರೋದ್ರಿಂದ ಆ ದೇವಸ್ಥಾನದ ಒಂದು ಕಳೆ ಎಲ್ಲೋ ಒಂದ್ ಕಡೆ ನಾವು ಕಳ್ಕೊಂಡ್ಬಿಟ್ವೇನೋ ಅಂತ ಒಂದು ವ್ಯಥೆ ಆಗ್ತದೆ.
ಗುರು ನೀನು ವ್ಯಥೆ ಆದರೂ ಪಡ್ಕೋ, ಕತೆ ಆದರೂ ಬರ್ಕೋ, ಆದರೆ ನಮ್ಮ ಕೃಷ್ಣನ ಜನ್ಮಸ್ಥಾನ ತೋರಿಸೋ ಅಂತಂದ್ರೆ ಹಿಂಗೆ ಪುಂಕ್ತಿದ್ಯಲ್ಲ ಅಂತ ನೀವು ಬೈಕೊಂಬೇಡಿ. ಬನ್ನಿ, ಬಂದೇ ಬಿಡ್ತು ಶ್ರೀಕೃಷ್ಣ ಪರಮಾತ್ಮನ ಜನ್ಮಸ್ಥಾನ ಹೊಸ್ದಾಗಿ ಕಟ್ಟಿರೋವಂಥದ್ದು. ಒಳಗಡೆ ಮೊಬೈಲ್ ಎಂಟ್ರಿ ಇಲ್ದಿರೋದ್ರಿಂದ ಹೊರಗಡೆನೇ ತೋರಿಸ್ತಿದ್ದೀನಿ. ಇದೇ ಕೃಷ್ಣ ಪರಮಾತ್ಮ ಹುಟ್ಟಿದಂತಹ ಸ್ಥಳ. ಈ ಬಿಲ್ಡಿಂಗ್ ಏನು ಕಾಣಿಸ್ತಿದೆ, ಇದ್ರ ಒಳಗಡೆನೆ ಜೈಲಿರೋವಂಥದ್ದು.
ಮಾಧವನ ಜನನದಿಂ ಭುವನ ಬೃಂದಾವನ, ಮಾಧವನ ಜನನದಿಂ ಭುವನ ಬೃಂದಾವನ, ಕೇಶವನಾಗಮನದಿಂ ಚಂದನಂದನವನ. ಕಂಸಜರಾಸಂಧರಿಂದ ಕಂಪಿಸಿರಲು ಅವನಿ ಜನ, ಕಂಸಜರಾಸಂಧರಿಂದ ಕಂಪಿಸಿರಲು ಅವನಿ ಜನ, ಧರೆಯನುಳಿಸಲೆಂದು ಬಂದ ದೇವಕೀ ನಂದನ.
ಗೊತ್ತಿದೆ ನನಗೆ ನೀವೆಲ್ಲ ಬೈಕೊಂಡಿರ್ತೀರ, ವೀಡಿಯೋ ತೋರಿಸೋ ಅಂತಂದರೆ ಅರ್ಧಂಬರ್ಧ ವೀಡಿಯೋ ತೋರಿಸ್ಬಿಟ್ಟು ಪುಂಕಿದ್ದೆ ಜಾಸ್ತಿ ಆಗೋಯ್ತು ಅಂತ. ಆದರೆ ಕ್ಷಮಿಸ್ಬಿಡಿ, ತುಂಬ ವಿಚಾರಗಳನ್ನು ತುಂಬ ಸ್ಥಳಗಳನ್ನು ನಿಮಗೆ ತೋರಿಸ್ಬೇಕು ಅಂತೇಳಿ ವೀಡಿಯೋಗಳನ್ನು ಮಾಡಿದ್ದೆ. ಆದರೆ ಡಾಟಾದಲ್ಲಿ ನಾನು ಪೂರ್ತಿ ಡಿಲೀಟ್ ಆಗೋಗಿದೆ. ಹೆಂಗಾಯ್ತು ಏನಾಯಿತು ಅಂತ ಗೊತ್ತಿಲ್ಲ. ಹಾಗಾಗಿ ಇಷ್ಟು ಮಾತ್ರ ತೋರ್ಸೋಕ್ಕಾಯ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಈ ವಿಡಿಯೋ
ಎಂಡ್ ಮಾಡೋಕ್ಕೆ ಮುಂಚೆ ಅಹೋರಾತ್ರನಿಗೆ ತುಂಬ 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 ಧನ್ಯವಾದ ತಿಳಿಸ್ತೀನಿ. ಯಾಕೆಂದರೆ ಮಾಧವನ ಜನನದಿಂದ ಅಂತ ಹಾಡು ಕೇಳಿದ್ರಲ್ಲ, ಆ ಸಾಹಿತ್ಯ ಬಂದು ಅಹೋರಾತ್ರಂದೆ, ಸಂಗೀತ ಬಂದು ರಮ್ಯಾ ವಸಿಷ್ಠ, ಹಾಡಿದ್ದು ಕೂಡ ರಮ್ಯಾ ವಸಿಷ್ಠ ಅವರು ತುಂಬ ಅದ್ಭುತವಾದಂತಹ ಸಾಲುಗಳನ್ನು ಹಾಡಿ ಮತ್ತು ನಮಗೆ ಈ ವಿಡಿಯೋಗೆ ಆಡಿಯೋವನ್ನು ಬಳಸ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಧನ್ಯವಾದವನ್ನು ತಿಳಿಸ್ತಾ, ಇವನು ಹೋದಂಥ ಎಲ್ಲ ಜಾಗಗಳಿಗೂ ಜೊತೆಗೆ ಜೊತೆಯಾಗಿ ನಿಂತಹ ವೆಂಕಿ ಮಹಾರಾಜನಿಗೂ ಧನ್ಯವಾದವನ್ನು ತಿಳಿಸ್ತಾ,
ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಾಗದೊಂದಿಗೆ ಮತ್ತೊಮ್ಮೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದ. ಶ್ರೀಚರಣ ಸೇವಕ.